So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅಂಡ್ ಈ ಪ್ರೋಮೋದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಹುಲಿ ನಮ್ಮ ಮಾಡುವಣ ಸಿಕ್ಕಾಪಟ್ಟೆ ಜೋರಾಗಿ ಗರ್ಜನೆ ಮಾಡ್ತಿದ್ದಾರೆ. ಇದೇ ಗರ್ಜನೆ ಇಡೀ ಸೀಸನ್ ಇದ್ದರೆ ಇನ್ನೂ ಸಖತ್ತಾಗಿರ್ತಿತ್ತು. ಬಟ್ ಇನ್ನೂ ಕೂಡ ಕಾಲ ಮೀರಿಲ್ಲ, ಯಾವಾಗ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಗರ್ಜನೆ ಮಾಡಿ ಮುಂದೆ ಬರ್ಬೋದು. ನೋಡೋಣ ಏನು ಮಾಡ್ತಾರೆ ಕತೆ ಅಂತ. ಜೊತೆಗೆ ಇವಾಗ ಪ್ರೋಮೋ ಬಂದಿದೆ, ಪ್ರೋಮೋ ನೋಡ್ಕೊಬೇಡ, ನಮ್ಮ ಡೀಟೇಲ್ ಮಾತಾಡೋಣ ಬನ್ನಿ.
ನಿಮ್ಮನ್ನು ಪ್ರೀತಿಸುವ ವೀಕ್ಷಕರು ಈ ಮನೆಗೆ ಆಗಮಿಸಲಿದ್ದಾರೆ.
ಏನ್ ಗುರು ಇದು? ಕಾವ್ಯ
ವೀಕ್ಷಕರ ಮನಸ್ಸನ್ನು ಯಶಸ್ವಿಯಾಗಿ ಗೆಲ್ಲುವ ಒಬ್ಬರು ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ವಾವ್ ಸೂಪರ್
ಬಂದ್ ದಿನದಿಂದ ಮಾಳು ಸ್ಟ್ಯಾಂಡ್ ತಗೊಳ್ಳಲ್ಲ. ಇಲ್ಲಿ ಜಗಳ ಹೆಂಗ್ ಗೊತ್ತೈತೆ, ನಾನು ಎದರ ಸಲುವಾಗಿ ಜಗಳ ಆಡ್ತನ್ನೋದು ಅವ್ರಿಗೆ ಗೊತ್ತಿಲ್ಲ. ಜಗಳ ಬಗ್ಗೆ ಸ್ಟ್ಯಾಂಡ್ ತಗೊಳಕ್ ಹೋದವ್ರು ಹುಚ್ಚರು ಹಿಂಗ ಕರಲಿ, ಅವ್ರ ಹುಚ್ಚರ ಯಾರಲ್ಲ.
ಸತ್ಯ.
ಈ ಕ್ಯಾಪ್ಟನ್ಸಿ ಮಾಡೇ ಮಾಡ್ತನು, ಇದ್ರಾಗ ಹಳ್ಳಿ ಹುಡುಗನ ಗತ್ತ ಗಮ್ಮತ್ತ ತಾಕತ್ತ ತೋರ್ಸೇ ತೋರ್ಸ ನನ್ ತಲೆ.
ಯಾವಾಗತ್ತಾಗಿ ಚಿಂದಿ ಗುರು.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈ ಎನರ್ಜಿ ಇಟ್ಕೊಂಡು ಯಾಕೆ ಸುಮ್ಮನೆ ಇದಾರೆ ಅಂತ ನಂಗಂತೂ ಗೊತ್ತಿಲ್ಲ. ಹೊರಗಡೆ ಸಪೋರ್ಟ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಥರನೇ ಕಡಕಾಗಿ ಇದ್ಬಿಟ್ಟಿದ್ರೆ ಬಿಗ್ ಬಾಸ್ ಮೇಲೆ ಇನ್ನೂ ನೆಕ್ಸ್ಟ್ ಲೆವೆಲ್ ಇರೋದು ಅಂತ ಹೇಳ್ಬೋದು. ಏನಿಸುತ್ತೆ ಗೈಸ್ ಮಾಡೋಣ ಬಗ್ಗೆ? ಬಟ್ ಏನಪ್ಪ ಅಂದರೆ ಅವ್ರಿಗೆ ಅಡ್ಜಸ್ಟ್ ಆಗೋಕ್ಕೆ ತುಂಬ ಟೈಮ್ ಆಯಿತು ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಏನಪ್ಪ ಅಂದರೆ ತುಂಬ ಮೆಂಟಲಿ ಗೇಮ್ ಆಡಬೇಕಾಗುತ್ತೆ. ಆ ಮೈಂಡ್ ಗೇಮ್ ಆ ಥರ ಎಲ್ಲ ಯೋಚನೆಗಳು ಮಾಡೋಣಕ್ಕೆ ಬರಲ್ಲ, ಅದೇ ಪ್ರಾಬ್ಲಮ್ ಇರುವಂಥದ್ದು. ಏನಕ್ಕಪ್ಪ ಅಂದರೆ ಇಲ್ಲಿ ಹಳ್ಳಿಯಿಂದ ಬಂದಂಥ ಪ್ರತಿಭೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ಸಿಟಿ ಲೈಫ್ ಅಥವಾ ಇಲ್ಲಿರುವಂಥ ಸೆಲೆಬ್ರಿಟಿಗಳ ಜೊತೆ ಬೆರಿಬೇಕು, ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಅವ್ರು ಹೆಂಗೆ ಅನ್ಕೋತಾರೋ ಏನು ಕತೆನೋ ತುಂಬ ಸಲ ಕಂಪ್ಲೇಂಟ್ ಕೂಡ ಮಾಡಿ ನಿಮ್ಗೆ ನೆನಪಿರ್ಬೋದು. ನನ್ನ ಬಾಯಲ್ಲಿ ಬರೋ ಮಾತುಗಳನ್ನ ಇವ್ರು ಕೇಳ್ಬಿಟ್ರೆ ಆಮೇಲೆ ಇದೇನಾರು ಅನ್ಕೋಬಿಟ್ರೆ ಅಂತ ಕೂಡ ಯೋಚನೆ ಮಾಡ್ತಾಯಿದ್ರು. ಸೊ ಹಾಗೆಯೇ ತುಂಬ ಕಡೆ ಸೈಲೆಂಟಾಗಿರೋಕೆ ಶುರು ಮಾಡಿದ್ರು. ಬಟ್ ಏನಂದರೆ ಇವಾಗ ಸ್ವಲ್ಪ ಕಂಫರ್ಟ್ ಆಗಿ ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಸಾಂಗ್ಗಳು ಆಡ್ಕೊಂಡಿದ್ದಾರೆ. ಟಾಸ್ಕ್ಗಳು ಕೊಟ್ಟರೆ ಇನ್ನೂ ಸಖತ್ತಾಗಿ ಪ್ರೂವ್ ಮಾಡ್ಕೊಳ್ಳೋರು. ಬಟ್ ಈ ಸೀಸನ್ ನಿಮಗೆ ಗೊತ್ತಿದ್ದಾರೆ ಯಾವ ಥರ ಇದೆ ಏನು ಕತೆ ಅಂತ. ಬಟ್ ಕಾಲ ಮೀರಿಲ್ಲ. ಜೊತೆಗೆ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗಿ ಯಾರು ಸೆಲೆಕ್ಟ್ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಟಾಸ್ಕ್ ಕೊಡ್ಬೋದಾಗಿತ್ತು, ಯಾಕೆ ಟಾಸ್ಕ್ ಕೊಟ್ಟಿಲ್ಲ ಅಂದರೆ ನಿಮ್ಗೆ ಗೊತ್ತಿದೆಯಲ್ಲ, ಸುದೀಪಣ್ಣ ಹೇಳಿದಾರಲ್ಲ. ಸೊ ಈ ವಾರ ಯಾವುದೇ ರೀತಿಯಾದ ಟಾಸ್ಕ್ಗಳನ್ನು ಕೊಡೋಂಗಿಲ್ಲ. ಆ್ಯಂಡ್ ಇಲ್ಲಿ ಒಂದೇನಪ್ಪ ಅಂದರೆ ಇವಾಗ ಜನಗಳು ಬಂದಿದ್ದಾರೆ, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ ಜನಗಳ ಮನಸ್ಸು ಯಾರು ಗೆಲ್ತಾರೋ ಅವ್ರಿಗೆ ಓಟ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಚೆನ್ನಾಗಿ ಭಾಷಣ ಕೂಡ ಮಾಡಬೇಕಾಗುತ್ತೆ. ಆ್ಯಂಡ್ ನಾವೇನು ಕ್ಯಾಪ್ಟನ್ ಆಗಬೇಕು ಅಂತ ಕೂಡ ಹೇಳಬೇಕಾಗುತ್ತೆ ಅಂತ ಅನ್ಸುತ್ತೆ. ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ನಿಮ್ಮ ಪ್ರಕಾರ ಇಲ್ಲಿ ಜನಗಳ ಮನಸ್ಸನ್ನ ಗೆದ್ದು ಯಾರು ಓಟು ಜಾಸ್ತಿ ತಗೊಂಡು ಕ್ಯಾಪ್ಟನ್ ಆಗ್ತಾರೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಮಾಳುವಣ್ಣ ಇಲ್ಲ ಅಂದರೆ ಕಾವ್ಯ ಕ್ಯಾಪ್ಟನ್ ಆಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಕಂಪೇರ್ ಮಾಡ್ಕೊಂಡ್ರೆ ಎಲ್ಲರೂ ಕೂಡ. ಕಾದ್ ನೋಡೋಣ. ಮುಂದಿನ ಕ್ಯಾಪ್ಟನ್ ಅಂತ ಬಂದಾಗ ಈ ವಾರ ಯಾರು ಸೇವ್ ಆಗಿದ್ದಾರೋ ಅವರೇ ಅವರಲ್ಲೇ ಕ್ಯಾಪ್ಟನ್ ಆಗ್ತಿರುವಂಥದ್ದು. ಸೊ ಆರ್ ಅವರಲ್ಲಿ ಎಷ್ಟು ಜನ ಇದ್ದಾರಪ್ಪ ಅಂದರೆ ಟೋಟಲ್ ಸಿಕ್ಸ್ ಮೆಂಬರ್ಸ್ ಇದ್ದಾರೆ. ಯಾರಪ್ಪ ಅಂದರೆ ಕಾವ್ಯ, ಮಾಳುವಣ್ಣ, ರಿಷಾ, ರಘುವಣ್ಣ, ಜಾನ್ವಿ ಮತ್ತು ಅಭಿಷೇಕ್. ಸೊ ಇಷ್ಟು ಜನ ಕೂಡ ಲೆಟರ್ ಸಿಕ್ಕಿತ್ತು ಆ್ಯಂಡ್ ಇಮ್ಯುನಿಟಿ ಸಿಕ್ಕಿತ್ತು, ಅವ್ರು ಸೇವ್ ಆಗಿದ್ದಾರೆ. ಆ್ಯಂಡ್ ಮಿಕ್ಕಿದವರೆಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ ಆ್ಯಂಡ್ ವೋಟ್ ಮಾಡಿ ಅವ್ರಿಗೆ. ಜೊತೆಗೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಗಿಲ್ಲಿ ಅವರು ಕೂಡ ಇಲ್ಲಿ ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗೋಕ್ಕಾಗಲ್ಲ, ಯಾಕಂದ್ರೆ ಅವರು ಕೂಡ ಲೆಟರ್ ತಗೊಳಕ್ಕಾಗಿಲ್ಲ. ಆ್ಯಂಡ್ ನನ್ನ ಪ್ರಕಾರ ಗಿಲ್ಲಿ ಏನಾದ್ರು ಇದ್ದರೆ ಪಕ್ಕ ಗಿಲ್ಲಿನ ಕ್ಯಾಪ್ಟನ್ ಆಗೋರು ಅಂತ ಅನ್ಸುತ್ತೆ. ಒಳ್ಳೆ ಚಾನ್ಸ್ ಮಿಸ್ ಆಗಿದೆ, ಬ್ಯಾಡ್ ಲಕ್ ಅಂತ ಹೇಳ್ಬೇಕಷ್ಟೇ. ಬಟ್ ಏನಪ್ಪ ಅಂದರೆ ಇವಾಗ ಇವರಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ನಿಮ್ಗೆ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಕಾವ್ಯ ಮತ್ತೆ ಮಾಡೋಣ ಅಂತ ಅನ್ಸುತ್ತೆ. ಜೊತೆಗೆ ಈ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಆ ಪ್ರೋಮೋನ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಿಮ್ಮನ್ನು ಪ್ರೀತಿಸುವ ವೀಕ್ಷಕರು ಈ ಮನೆಗೆ ಆಗಮಿಸಲಿದ್ದಾರೆ.
ಆ್ಯಂಡ್ ಎಲ್ಲಿಂದ ಕರೆಸ್ತಾರೆ ಇಷ್ಟೊಂದು ಜನ ಅಂತ ಆಲ್ರೆಡಿ ಹೇಳಿದ್ರಾ? ಆ್ಯಂಡ್ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ ಗುರು, ಸಖತ್ತಾಗಿದೆ ಸೌಂಡು ಕೂಡ. ಆ್ಯಂಡ್ ಇಲ್ಲಿ ಕೇಳಿಸ್ಕೊಂಡ್ರೆ ಕಾವ್ಯ ಕಾವ್ಯ ಅನ್ನೋದು ಜಾಸ್ತಿ ಕೇಳಿಸಿದೆ, ನನಗಂತೂ ಜಾಸ್ತಿ ಕೇಳಿಸ್ತಪ್ಪ ಕಾವ್ಯ ಕಾವ್ಯ ಅನ್ನೋಂಥದ್ದು ಅವ್ರು ಬಂದಾಗ. ಆ್ಯಂಡ್ ಚೆನ್ನಾಗಿ ಚೆನ್ನಾಗಿ ಪ್ರೀತಿ ಸಂಪಾದನೆ ಮಾಡಿದಾರೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಆ್ಯಂಡ್ ಎಲ್ಲರ ಮುಖದಲ್ಲೂ ಕೂಡ ಖುಷಿ ಕಾಣಿಸ್ತಿದೆ. ನೈಸ್.
ವೀಕ್ಷಕರ ಮನಸ್ಸನ್ನು ಯಶಸ್ವಿಯಾಗಿ
ಆ್ಯಂಡ್ ಅಭಿಯಣ್ಣ ಆಗ್ಬೋದು, ರಘುವಣ್ಣ ಆಗ್ಬೋದು, ಜಾನ್ವಿಯವ್ರು ಆಗ್ಬೋದು, ರಿಷ್ ಅವ್ರು ಆಗ್ಬೋದು, ಮಾಳುವಣ್ಣ, ಬಿ ಕಾವ್ಯ, ಸೂಪರ್.
ಗೆಲ್ಲುವ ಒಬ್ಬರು ಮನೆಯ ಮುಂದಿನ ಕ್ಯಾಪ್ಟನ್
ಗೈಸ್, ಇದು ನೋಡ್ರೆ ಇಂಟ್ರೆಸ್ಟಿಂಗ್ ಮಾಡಿರಂತ ಅನ್ಸುತ್ತೆ. ಬಟ್ ಆದರೆ ಸಮ್ಟೈಮ್ಸ್ ಅನ್ಸೋದೇನಪ್ಪ ಅಂದರೆ ಯಾರಿಗ್ಯಾರು ಹೇಳ್ಬಿಟ್ಟು ಕಳ್ಸಿರ್ಬೋದಾ ಅಂತ ಅನ್ಸುತ್ತೆ. ಇವ್ರಿಗೆ ವೋಟ್ ಮಾಡಿ ಅನ್ನೋ ರೀತಿ ಕೂಡ ಕಳ್ಸಿದ್ರು ಕಳ್ಸಿರ್ತಾರೆ ಬಿಗ್ ಬಾಸ್, ಹೇಳೋಕ್ಕಾಗಲ್ಲ, because ಹಾಗೆ ಅನ್ಸುತ್ತೆ ತುಂಬ ಸಲ.
ಆಗಿ ಆಯ್ಕೆಯಾಗುತ್ತಾರೆ.
ಬಂದ್ ದಿನದಿಂದ ಮಾಳು ಸ್ಟ್ಯಾಂಡ್ ತಗೊಳ್ಳಲ್ಲ. ಇಲ್ಲಿ
ಇದು ಸತ್ಯ ಗುರು, ತುಂಬ ಜನ ಕಂಪ್ಲೇಂಟ್ ಮಾಡಿದ್ದು ಇದನ್ನೇ, ಸ್ಟ್ಯಾಂಡ್ ತಗೊಳ್ಳಲ್ಲ ಅಂತ. ನಮಗೂ ಎಲ್ಲೂ ತುಂಬ ಜಾಸ್ತಿ ಸ್ಟ್ಯಾಂಡ್ ತಗೊಂಡ್ರೆ ಅಂತ ಅನಿಸ್ತಿಲ್ಲ. ಯಾವುದೋ ಒಂದೇ ಒಂದು ಜಾಗದಲ್ಲಿ ಜಗಳದಲ್ಲಿ ರಾಶಿಕಾ ಮತ್ತು ರಕ್ಷಿತಾ ಶೆಟ್ಟಿ, ಸಾರಿ ಸಾರಿ ರಿಷಾ ಮತ್ತು ಇವರು ರಿಷಾ ಮತ್ತು ರಕ್ಷಿತಾ ಶೆಟ್ಟಿ ಇವರಿಬ್ರು ಜಗಳ ಆಡ್ತಿರ್ಬೇಕಾದ್ರೆ ಒಂದು ಸಲ ಸ್ಟ್ಯಾಂಡ್ ತಗೊಂಡಿದ್ದು ನೋಡಿದೆ ಅಷ್ಟೇ, ಬಂದು ಮಾತಾಡಿದಂಥದ್ದು. ಅದು ಬಿಟ್ಟರೆ ಮಾತಾಡಿರ್ಲಿಲ್ಲ ಅವರು.
ಜಗಳ ಹೆಂಗ್ ಗೊತ್ತೈತೆ, ನಾನು ಎದರ ಸಲುವಾಗಿ ಜಗಳ ಆಡ್ತನ್ನೋದು ಅವ್ರಿಗೆ ಗೊತ್ತಿಲ್ಲ.
ಇದಂತೂ ನೂರಕ್ಕೆ ನೂರು ಸತ್ಯ ಗುರು. ಈ ಬಿಗ್ ಬಾಸ್ ಮೇಲೆ ಯಾವ ಯಾವ್ದಕ್ಕೆ ಜಗಳ ಆಗ್ತಿದೆ ಅಂತ ಯಾರಿಗೂ ಕೂಡ ಐಡಿಯಾನೇ ಇರೋದಿಲ್ಲ, ಸುಮ್ಮನೆ ಕಿರ್ಚಾಡ್ತಿರ್ತಾರೆ. ಸೊ ಸುಮ್ಮನೆ ಹೋಗಿ ನಾವು ಕೂಡ ವಾಯ್ಸ್ ರೈಸ್ ಮಾಡಿ ನಾವು ಕಾಣಿಸ್ಕೊಳ್ಳೋ ರೀತಿ ಯೋಚನೆ ಮಾಡ್ತಾರೆ. ಸೊ ಆ ರೀತಿ ನೋಡಿದಾಗ ಮಾಡೋಣ ಹೇಳ್ತಿರೋದು ನೂರಕ್ಕೆ ನೂರು ಸತ್ಯ
ಜಗಳ ಬಗ್ಗೆ ಸ್ಟ್ಯಾಂಡ್ ತಗೊಳಕ್ ಹೋದವ್ರು ಹುಚ್ಚರು ಹಿಂಗ
ಸತ್ಯ. ಈಗ ಮಧ್ಯ ಸ್ಟ್ಯಾಂಡ್ ತಗೊಳಕ್ ಹೋದವರು ಹುಚ್ಚರೆ, ಯಾಕಂದ್ರೆ ಆ ಥರ ಇರುತ್ತೆ ವಿಷಯಗಳು.
ಅವ್ರಟ್ ಹುಚ್ಚರ ಯಾರಲ್ಲ. ಈ ಕ್ಯಾಪ್ಟನ್ಸಿ ಮಾಡೇ ಮಾಡ್ತನು, ಇದ್ರಾಗ ಹಳ್ಳಿ ಹುಡುಗನ ಗತ್ತ ಗಮ್ಮತ್ತ ತಾಕತ್ತ ತೋರ್ಸೇ ತೋರ್ಸ್ನು ಅಂತೀನಿ.
ಗೈಸ್, ಲಾಸ್ಟ್ ಡೈಲಾಗ್ ಅದು ಏನು ಅದು ನಂಗೆ ಗೊತ್ತಾಗ್ಲಿಲ್ಲ, ಯಾರು ಗೊತ್ತಿರೋ ಹೇಳಿ ಓಕೆನಾ. ಜೊತೆಗೆ ನಮ್ಮ ಹಳ್ಳಿ ಪವರ್ ಹುಡುಗ, ನಮ್ಮ ಹಳ್ಳಿ ಹುಡುಗನ ಪವರ್ ಏನು ಅಂತ ತೋರಿಸಿ ಅಂತ ಹೇಳಿದ್ದಾರೆ. ಜೊತೆಗೆ ನನ್ನ ಪ್ರಕಾರ ಯಾಕೋ ಮಾಡುವಣ್ಣನೇ ಹೈ ಚಾನ್ಸ್ ಇದೆ ಅಂತ ಅನ್ಸುತ್ತೆ ಕ್ಯಾಪ್ಟನ್ ಆಗುವಂಥದ್ದು. ಬಟ್ ಅವ್ರು ಬಿಟ್ಟರೆ ಕಾವ್ಯ ಇಲ್ಲ, ಕಾವ್ಯ ಎಲ್ಲ ಮಾಡೋಣ, ಇವರಿಬ್ಬರಲ್ಲಿ ಯಾರೋ ಒಬ್ರು ಫಿಕ್ಸ್ ಆಗ್ತಾರೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಗೈಸ್? ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.